ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವಿಂದು ಕೊಪ್ಪಳ ನಗರದಲ್ಲಿ ಇರುವಂತಹ ಶ್ರೀ ಗವಿಮಠಕ್ಕೆ ಬಂದಿದ್ದೇವೆ. ಗವಿಮಠದ ಪರಂಪರೆ ಹಾಗೂ ಮಠ ಎಷ್ಟು ಸುಂದರವಾಗಿದೆ ಅಂತ ನಿಮಗೀಗಾಗಲೇ ಗೊತ್ತು. ಮಠವನ್ನು ನಿಮಗೆ ತೋರಿಸ್ತೀನಿ ಹಾಗೂ ಗವಿಮಠದ ಪ್ರಾಮುಖ್ಯತೆ ಏನು, ಗವಿಮಠದ ಇತಿಹಾಸದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ತಪ್ಪದೇ ಲೈಕ್, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಶ್ರೀ ಜಗದ್ಗುರು ಗವಿಸಿದ್ದೇಶ್ವರರು ಪರಂಪರೆಯಲ್ಲಿ 11ನೆಯವರು. ಪರಮ ಪೂಜ್ಯರು ಗುರುಗಳಾಗಿ ಸಿದ್ಧಪಡಿಸಿದ ಸಮಾಧಿಯಲ್ಲಿ ತಾವೇ ಸಜೀವ ಸಮಾಧಿ ಹೊಂದಿ ಗುರುಭಕ್ತಿಯ ಪರಾಕಾಷ್ಠೆಯನ್ನು ಜಗಕ್ಕೆ ಸಾರಿದವರು. ಕ್ರಿಸ್ತಶಕ 1816 ಶ್ರೀಮುಖ ಸಂವತ್ಸರ ಪುಷ್ಯ ಬಹುಳ ಬೀದಿಗೆಯಂದು ಪ್ರಾಣವನ್ನು ಬ್ರಹ್ಮ ಸ್ಥಾನಕ್ಕೇರಿಸಿ ನಿರ್ವಿಕಲ್ಪ ಸಮಾಧಿ ಸಂಯುತರಾದರು. ಅಂದಿನಿಂದಲೇ ಶ್ರೀ ಗವಿಸಿದ್ದೇಶ್ವರರ ಮಹಾರಥೋತ್ಸವ ಜರುಗುತ್ತಿದೆ. ಅನ್ನ, ಅಕ್ಷರ, ಅರಿವು, ಆರೋಗ್ಯ, ಆಧ್ಯಾತ್ಮ ದಾಸೋಹದ ಪುಣ್ಯಕ್ಷೇತ್ರ ಶ್ರೀ ಗವಿಮಠ. ಶ್ರೀಮಠಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ. ಶ್ರೀ ರುದ್ರಮುನಿ ಶಿವಯೋಗಿಗಳಿಂದ ಬೆಳಗಿನ ಶ್ರೀ ಗವಿಮಠದ ಜ್ಯೋತಿ 11ನೇ ಪೀಠಾಧಿಪತಿಗಳಾದ ಪರಮ ತಪಸ್ವಿ ಶ್ರೀ ಗವಿಸಿದ್ದೇಶ್ವರರ ಕಾಲಕ್ಕೆ ಪ್ರಜ್ವಲವಾಗಿ ಬೆಳಗತೊಡಗಿತು. ಕಲ್ಲಿನಡಿಯ ಕೈಲಾಸವಾಗಿರುವ ಶ್ರೀ ಗವಿಮಠದ ಆಧಾರ ಸ್ತಂಭಗಳೆರಡು, ಒಂದು ಶ್ರೀಮಠದ ಎಲ್ಲ ಪೂಜ್ಯ ಶಿವಯೋಗಿಗಳವರ ತಪಶಕ್ತಿ, ಇನ್ನೊಂದು ಸದ್ಭಕ್ತರ ಭಕ್ತಿ. ಇದುವೇ ಗವಿಮಠದ ಭವ್ಯ ಪರಂಪರೆ. ಜಾಗೃತಿ ಜಾಥಾ ಕಾರ್ಯಕ್ರಮಗಳ ಮೂಲಕ ಶ್ರೀ ಗವಿಸಿದ್ದೇಶ್ವರರ ಜಾತ್ರೆ ಪ್ರಾಮುಖ್ಯತೆಯನ್ನು ಹೊಂದಿದೆ. ಶ್ರೀ ಗವಿಸಿದ್ದೇಶ್ವರರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವ ಲಕ್ಷಾಂತರ ಭಕ್ತರು ಸಾಗರೋಪಾದಿಯಲ್ಲಿ ಆಗಮಿಸುತ್ತಾರೆ. ಜಾತ್ರೆಗೆ ಬಂದು ಹೋಗುವರ ಜೊತೆಗೆ ಸಮಾಜಮುಖಿ ವಿಚಾರ ಹಾಗೂ ಜ್ವಲಂತ ಸಮಸ್ಯೆಗಳ ಹೋಗಲಾಡಿಸುವ ಬಗ್ಗೆ ಭಕ್ತರಲ್ಲಿ ಚಿಂತನೆಯನ್ನು ಮೂಡಿಸುವ ಪ್ರಯತ್ನದ ನಿಟ್ಟಿನಲ್ಲಿ ಪ್ರಾರಂಭವಾದ ಶ್ರೀಮಠದ ವಿನೂತನ ಪ್ರಯೋಗವೇ ಜಾಗೃತಿ ಜಾಥಾ ಕಾರ್ಯಕ್ರಮ. ಇದು ಭಕ್ತನು ಮಠಕ್ಕೆ ಬಂದರೆ ದೈವವೇ ಅವನ ಮನೆ ಮನಗಳನ್ನು ತಲುಪುವ ಹೃದಯಸ್ಪರ್ಶಿ ಕಾರ್ಯಕ್ರಮವಾಗಿದೆ. ಕೊಪ್ಪಳದ ಶ್ರೀ ಗವಿಮಠ ಜಾತ್ರಾ ಮಹೋತ್ಸವವು ವರ್ಷದಿಂದ ವರ್ಷಕ್ಕೆ ವಿಭಿನ್ನತೆಯ ಮೂಲಕ ನಾಡಿನಾದ್ಯಂತ ಪ್ರಖ್ಯಾತಗೊಂಡಿದೆ. ಜಾತ್ರೆಯೆಂದರೆ ಕೇವಲ ಜನ ಸೇರುವ ಧಾರ್ಮಿಕ ಉತ್ಸವ ಅಲ್ಲ, ಅಲ್ಲಿ ಸಮಾಜಮುಖಿ ಸ್ಪಂದನೆಗಳಿರಬೇಕು, ವರ್ತಮಾನ ಜಾಗತಿಕ ವ್ಯವಸ್ಥೆಯನ್ನು ಪ್ರತಿಬಿಂಬಿಸುವ ಯೋಜನೆಗಳಿರಬೇಕು ಎಂಬುದನ್ನು ತಿಳಿಸುತ್ತಿರುವ ಶ್ರೀ ಗವಿಮಠದ ಕಾರ್ಯ ಮಾನವೀಕರಣಕ್ಕೆ ಸಾಕ್ಷಿಯಾಗಿದೆ.
ಸಾಮಾಜಿಕ ಮೌಢ್ಯಗಳ ವಿರುದ್ಧ ಕ್ರಾಂತಿಕಾರಕ ಚಳವಳಿ ಸಾರುತ್ತಿರುವ ಕೊಪ್ಪಳ ಗವಿಮಠದ ಕಾರ್ಯ ಶ್ಲಾಘನೀಯ. ಸಾವಿರ ಸಾವಿರ ಬಡ ಮಕ್ಕಳಿಗೆ ಉಚಿತ ಪ್ರಸಾದ ನಿಲಯ, ನಿತ್ಯವೂ ಬರುವ ಭಕ್ತರಿಗೆ ನಿತ್ಯ ದಾಸೋಹದ ಜೊತೆಗೆ ಜಾತ್ರೆಯಲ್ಲಿ 15 ದಿನ ಲಕ್ಷಾಂತರ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗುತ್ತಿದೆ. ಶ್ರೀ ಮಠದ ಜಾತ್ರಾ ಮಹೋತ್ಸವದ ಮಹಾದಾಸೋಹದಲ್ಲಿ ನಿರಂತರವಾಗಿ ಪ್ರಸಾದ ಜರುಗುವುದು. ಪ್ರಸಾದ ನಿಲಯ ವಿಸ್ತೀರ್ಣ ಸುಮಾರು 4 ಎಕರೆ ಯಷ್ಟು ಇದ್ದು, ಅದರಲ್ಲಿ ಭವ್ಯವಾದ ಅಡುಗೆ ಮನೆ, ಆಹಾರ ಸಂಗ್ರಹಣೆ ಕೊಠಡಿ, ತರಕಾರಿ ಸಂಗ್ರಹಣೆ ಕೊಠಡಿ ಹಾಗೂ ಪ್ರಸಾದ ಸ್ವೀಕರಿಸಲು ವಿಶಾಲವಾದ ಸ್ಥಳವಿದೆ.
ಸದ್ಯ 18ನೇ ಪೀಠಾಧಿಪತಿಗಳಾದ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಕೊಪ್ಪಳದ ಶ್ರೀ ಗವಿಮಠದ ಭಕ್ತರಿಗೆ ಆಶೀರ್ವಚನ ನೀಡುತ್ತಿದ್ದಾರೆ. ಹಾಗೆ ದಾಸೋಹದ ಪಕ್ಕದಲ್ಲೇ ಶ್ರೀ ರುದ್ರಮುನಿ ಶಿವಯೋಗಿಗಳ ದೇವಸ್ಥಾನವಿದೆ. ತುಂಬ ಸುಂದರವಾದಂತಹ ದೇವಸ್ಥಾನ. ಕೆರೆಯ ಮಧ್ಯದಲ್ಲಿ ಶ್ರೀ ರುದ್ರಮುನಿ ಶಿವಯೋಗಿಗಳ ದೇವಸ್ಥಾನ ಇದೆ. ಕೊಪ್ಪಳ ನಗರಕ್ಕೆ ಬಂದಾಗ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಶ್ರೀ ಗವಿಮಠಕ್ಕೆ ಹೋಗಿ ಗದ್ದುಗೆ ದರ್ಶನ ಮಾಡಿ ಹಾಗೂ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ದರ್ಶನ ಮಾಡೋದನ್ನು ಮರಿಬೇಡಿ.
ನೋಡಿದ್ರಲ್ಲ ವೀಕ್ಷಕರೇ, ಗವಿಮಠದ ಒಂದು ಪ್ರಾಮುಖ್ಯತೆ ಯಾವ ರೀತಿ ಒಂದು ಹೊಂದಿದೆ ಅಂತ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.